ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಹುರಿದುಂಬಿಸೋದಕ್ಕೆ, ಪ್ರೋತ್ಸಾಹ ನೀಡೋದಕ್ಕೆ ಧನ ಸಹಾಯವನ್ನು ಮಾಡಲಾಗಿದೆ ಶಾಸಕರ ನೇತೃತ್ವದಲ್ಲಿ. ಮಕ್ಕಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೈಗೊಂಡಿದ್ರು. 60 ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಧನ ನೀಡಲಾಗಿದೆ. SLC ಆಗಿರ್ಬೋದು, ಇನ್ನು PUC ಮತ್ತು ಡಿಗ್ರಿ ಓದಿರುವಂತಹ ವಿದ್ಯಾರ್ಥಿಗಳಿಗಾಗಿ ಈ ರೀತಿಯಾಗಿ ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅಂಕಗಳು ಅಥವಾ ಒಳ್ಳೊಳ್ಳೆ ಓದಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇರಲಿ ಅಂತೇಳಿ. ಹಾಗಾಗಿ ಅವ್ರ ಜೊತೆಗೆ ನಮ್ಮ ಪ್ರತಿನಿಧಿ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಇವತ್ತು ಒಂದು ಹಬ್ಬದ ರೀತಿ ವಾತಾವರಣ, ಯಾಕಂದರೆ ಒಂದು ಕಡೆ ಮೋಡ ಕವಿದ ವಾತಾವರಣ, ಮತ್ತೊಂದು ಕಡೆ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಆ ನಡುವೆ ಸಹ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೂದಿಗೆರೆ ಗ್ರಾಮಾಂತರ ಇವತ್ತು ಏನು ಶ್ರೀಕೃಷ್ಣ ಧರ್ಮರಾಯ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಯಜ್ಞಸೇನ ಟ್ರಸ್ಟ್ನ ವತಿಯಿಂದ ಇವತ್ತು ಬೂದಿಗೆರೆ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಮೂರು ಗ್ರಾಮಗಳು, ಅಂದರೆ ಬೂದಿಗೆರೆ, ಇತ್ತರಹಳ್ಳಿ, ಅಂದ್ರಹಳ್ಳಿ, ಈ ಮೂರು ಒಟ್ಟಾರೆ ಗ್ರಾಮಗಳ ಪೈಕಿ ಸುಮಾರು SSLC, PUC ಹಾಗೆಯೇ ಏನು ಡಿಗ್ರಿ ಹೋಲ್ಡರ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಒಂದಷ್ಟು ಏನು ಪ್ರೋತ್ಸಾಹ ಧನವನ್ನು ಕೊಡೋದ್ರ ಮುಖಾಂತರ ತನ್ನ ಬೆಂತಿರ್ತಕ್ಕಂಥ ಕೆಲಸವನ್ನು ಇವತ್ತು ಏನು ಯಜ್ಞಸೇನ ಟ್ರಸ್ಟ್ ಮಾಡಿರ್ತಕ್ಕಂಥದ್ದು. ನಾವೇನೋ ದೃಶ್ಯಗಳಲ್ಲಿ ನೋಡ್ಬೋದು. ಇವತ್ತು ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆ ಇರ್ತಕ್ಕಂಥದ್ದು. ಒಂದು ರೀತಿ ಏನೋ ಹಬ್ಬದ ವಾತಾವರಣ ಇವತ್ತು ಬೂದಿಗೆರೆ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಮೊದಲನೇದಾಗಿ ಬೂದಿಗೆರೆ ಗ್ರಾಮದ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಮಂದಾರ ಮುನಿರಾಜ್ ಅವರು ನಮ್ಮ ಜೊತೆ ಇರ್ತಕ್ಕಂಥದ್ದು. ಸರ್ ನಮಸ್ತೆ. ಇವತ್ತು ಬೂದಿಗೆರೆ ಗ್ರಾಮದಲ್ಲಿ ಒಂದು ಹಬ್ಬದ ರೀತಿ ವಾತಾವರಣ, ಒಂದು ಕಡೆ ಮಳೆ, ಮತ್ತೊಂದು ಕಡೆ ಹುಡುಗರಿಗೆ ಮತ್ತು ಯುವಕ ಯುವತಿಯರಿಗೆ ಒಂದಷ್ಟು ಏನು ಪ್ರೋತ್ಸಾಹಧನ ಕೊಡೋದ್ರ ಮುಖಾಂತರ ಮತ್ತಷ್ಟು ಪ್ರತಿಭೆಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಗಳಾಗಿದೆ. ಏನು ಹೇಳ್ತೀರಾ ಸರ್ ಈ ಕಾರ್ಯಕ್ರಮದ ಬಗ್ಗೆ?
ಬೂದಿಗೆರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣ ಧರ್ಮರಾಯ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಯಜ್ಞಸೇನಾ ಟ್ರಸ್ಟ್, ಈ ಒಂದು ಟ್ರಸ್ಟ್ನ ವತಿಯಿಂದ ನಾವು ಸತತವಾಗಿ 4 ವರ್ಷದಿಂದನೂ ಏನು ವಿದ್ಯಾರ್ಥಿಗಳಿಗೆ SSLC ಮತ್ತು PUC ವಿದ್ಯಾರ್ಥಿಗಳಿಗೆ 80% ಮೇಲ್ಪಟ್ಟು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡು ನಾವು ಮಾಡ್ತಾಯಿದ್ದೀವಿ.
ಸರ್, ಈ ನಮ್ಮ ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಜನಕ್ಕೆ ನಾವು ಹೇಳ್ಕೊಳೋದೇ ಇಲ್ಲ, ಎಲ್ಲರಿಗೂ ಆಗಾಗಲೇ ಗೊತ್ತಾಗಿದೆ. ಸತತವಾಗಿ 3-4 ವರ್ಷಗಳಿಂದ ನಮ್ಮ ಟ್ರಸ್ಟಿನಿಂದ ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಬರ್ತಾ ಇದ್ದೀರಿ. ಸತತವಾಗಿ ನಮ್ಮೆಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿ ಮತ್ತು ನಮಗೆ ಈ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು, ಸದಸ್ಯರುಗಳು ಮತ್ತು ನಮ್ಮ ಪಂಚಾಯತಿ ಎಲ್ಲ ಗ್ರಾಮದ ಜನರು ಅವರು ಸಪೋರ್ಟ್ ಕೊಟ್ಟು ನಮ್ಮ ಕಾರ್ಯಕ್ರಮಗಳನ್ನ ನಡೆಸ್ಕೊಂಬರ್ತಾ ಇದ್ದೀರಿ.
ಇದು ಜನಾಂಗದ ಪರವಾಗಿ, ಜನಾಂಗಕ್ಕೋಸ್ಕರ ಎಲ್ಲರಿಗೂ ಈ ದ್ರೌಪದಿ ತಾಯಿ ಅನ್ನೋದು ಏನು, ಅವರ ಶಕ್ತಿ ಏನು ಅಂತ ಅನ್ನೋದನ್ನು ಅವರು ನೃತ್ಯ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ನಮಗಂತೂ ಸಂತೋಷವಾಯಿತು.
ಇದು ಇಲ್ಲಿರ್ತಕ್ಕಂಥ ಕರಗದ ಪೂಜಾರಿ ಮಂಜುನಾಥ್ ಮಾತಾಡಿದರೆ, ಮತ್ತೋರ್ವರು ಇಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ ಶ್ರೀನಿವಾಸ್ ಅಂತೇಳಿ, ಹಾಗೇನೆ ಏನು ಯಜಮಾನರು ತಿಮ್ರಾಯಪ್ಪ ಇದ್ದಾರೆ. ಸರ್, ಏನು ಅನಿಸಿದೆ ಕಾರ್ಯಕ್ರಮ? ಖುಷಿ ತಂದಿದೆಯಾ ಹೇಗೆ ಸರ್?
ನಮಗೆಲ್ಲ ತುಂಬ ಖುಷಿ ಅನಿಸ್ತು. ಎಲ್ಲರೂ ಸೇರಿದ್ರು ಜನ ತುಂಬ, ಸುಮಾರು ಒಂದು 600-700 ಜನ ಗಂಟ ಸೇರಿದರು. ನಮಗೆ ತುಂಬ ಖುಷಿ ಆಯಿತು.
ಇದು ಇಲ್ಲಿರ್ತಕ್ಕಂಥ ಟ್ರಸ್ಟ್ನ ಪದಾಧಿಕಾರಿಗಳ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ಎಲ್ಲೋ ಒಂದು ಕಡೆ ಶ್ರೀಕೃಷ್ಣ ಧರ್ಮರಾಯ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಯಜ್ಞಸೇನ ಟ್ರಸ್ಟ್ ಏನಿದೆ, ಕರಗ ಸೇವಾ ಟ್ರಸ್ಟ್ ಏನಿದೆ, ಈ ಏನು 3 ವರ್ಷ ಸತತ ಪ್ರಯತ್ನ ಏನು ನಡೆಸಿದೆ, ಹೀಗೆ ಇದೇ ಥರ ಪ್ರತಿ ವರ್ಷವೂ ಸಹ ಉನ್ನತ ಮಟ್ಟಕ್ಕೆ ಹೋಗಲಿ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರೋತ್ಸಾಹವನ್ನು ಕೊಡತಕ್ಕಂಥ ಕೆಲಸಗಳನ್ನು ಆಗಲಿ, ಬೂದಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ಈ ಟ್ರಸ್ಟ್ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತಕ್ಕಂಥದ್ದು ನಮ್ಮ ಆಶಯವೂ ಸಹ. ಕ್ಯಾಮ್ರಾಮನ್ ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, Devanahalli.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.